ಬೇಟಿ ಬಚಾವೋ ಬೇಟಿ ಪಡಾವೋ ಪ್ರತಿಜ್ಞೆ.
ಬೇಟಿ ಪಡಾವೋ ಪ್ರತಿಜ್ಞೆ. ಭಾರತದ ಜವಾಬ್ದಾರಿಯುತ ಪ್ರಜೆಯಾದ ನಾನು ವೈಯಕ್ತಿಕವಾಗಿ ಮತ್ತು
ಭಾರತದ ಜವಾಬ್ದಾರಿಯುತ ಪ್ರಜೆಯಾದ ನಾನು ವೈಯಕ್ತಿಕವಾಗಿ ಮತ್ತು
ಸಾಂಘಿಕವಾಗಿ ಕೆಲಸ ನಿರ್ವಹಿಸಿದ
ಸಾಂಘಿಕವಾಗಿ ಕೆಲಸ ನಿರ್ವಹಿಸಿದ
ಎಲ್ಲ ಬಗೆಯ ಲಿಂಗಾಧಾರಿತ
ಎಲ್ಲ ಬಗೆಯ ಲಿಂಗಾಧಾರಿತ
ತಾರತಮ್ಯಗಳನ್ನು ಕೊನೆಗಾಣಿಸಲು
ತಾರತಮ್ಯಗಳನ್ನು ಕೊನೆಗಾಣಿಸಲು ಬದ್ಧನಾಗಿದ್ದೇನೆ.
ಬದ್ಧನಾಗಿದ್ದೇನೆ. ಹೆಣ್ಣು ಶಿಶುವಿನ ಹುಟ್ಟಿಗೆ
ಹೆಣ್ಣು ಶಿಶುವಿನ ಹುಟ್ಟಿಗೆ ಬದುಕಿಗೆ
ಮತ್ತು ಬದುಕಿಗೆ ಪೂರಕವಾಗಿರುವ ಎಲ್ಲ ಅಂಶಗಳನ್ನು
ಪೂರಕವಾಗಿರುವ ಎಲ್ಲ ಅಂಶಗಳನ್ನು
ಹೊಡೆದೋಡಿಸಲು ನಾನು ಬದ್ಧನಾಗಿದ್ದೇನೆ.
ಹೊಡೆದೋಡಿಸಲು ನಾನು ಬದ್ಧನಾಗಿದ್ದೇನೆ.
ಹೆಣ್ಣು ಮಗುವಿನ ಶಿಕ್ಷಣಕ್ಕೆ
ಹೆಣ್ಣು ಮಗುವಿನ ಶಿಕ್ಷಣಕ್ಕೆ
ಹಾಗೂ ಆಕೆಗೆ ಲಭಿಸಬೇಕಾದ ಪ್ರೀತಿ,
ಆಕೆಗೆ ಲಭಿಸಬೇಕಾದ ಪ್ರೀತಿ, ವಾತ್ಸಲ್ಯ, ಸುರಕ್ಷಿತತೆ
ವಾತ್ಸಲ್ಯ, ಸುರಕ್ಷಿತತೆ ಹಾಗೂ ಪೋಷಣೆ ದೊರೆಯುವಂತೆ
ಹಾಗೂ ಪೋಷಣೆ ದೊರೆಯುವಂತೆ ನೋಡಿಕೊಳ್ಳುವ ಮೂಲಕ
ನೋಡಿಕೊಳ್ಳುವ ಮೂಲಕ ಅವಳನ್ನು ಈ ದೇಶದ ಶಕ್ತಿಶಾಲಿ
ಅವಳನ್ನು ಈ ದೇಶದ ಶಕ್ತಿಶಾಲಿ
ಹಾಗೂ ಸಮಾನ ಅಧಿಕಾರಗಳನ್ನು
ಹಾಗೂ ಸಮಾನ ಅಧಿಕಾರಗಳನ್ನು ಹೊಂದಿದ ಪ್ರಜೆಯಾಗುವಂತೆ ರೂಪುಗೊಳ್ಳಲು
ಹೊಂದಿದ ಪ್ರಜೆಯಾಗುವಂತೆ ರೂಪುಗೊಳ್ಳಲು ನಾನು ನನ್ನ ಪಾಲಿನ ಕರ್ತವ್ಯ
ನಾನು ನನ್ನ ಪಾಲಿನ ಕರ್ತವ್ಯ
ನಿಭಾಯಿಸಲು ಬದ್ಧನಾಗಿದ್ದೇನೆ.
ನಿಭಾಯಿಸಲು ಬದ್ಧನಾಗಿದ್ದೇನೆ.
ಈ ಬೇಟಿ ಬಚಾವೋ ಬೇಟಿ ಪಡಾವೋ
ಬೇಟಿ ಬಚಾವೋ ಬೇಟಿ ಪಡಾವೋ ಅಂದರೆ ಮಗಳನ್ನು ರಕ್ಷಿಸಿ, ಮಗಳನ್ನು ಓದಿಸಿ ಎಂಬ ಸಂದೇಶವನ್ನು ನನ್ನ ನೆರೆಹೊರೆಯವರಲ್ಲಿ
ಅಂದರೆ ಮಗಳನ್ನು ರಕ್ಷಿಸಿ, ಮಗಳನ್ನು ಓದಿಸಿ ಎಂಬ ಸಂದೇಶವನ್ನು ನನ್ನ ನೆರೆಹೊರೆಯವರಲ್ಲಿ ಹಾಗೂ ರಾಷ್ಟ್ರದ ಎಲ್ಲ ಮಹಿಳೆ ಮತ್ತು ಪುರುಷರಲ್ಲಿ
ಹಾಗೂ ರಾಷ್ಟ್ರದ ಎಲ್ಲ ಮಹಿಳೆ ಮತ್ತು ಪುರುಷರಲ್ಲಿ
ಪಸರಿಸುವ ಕಾರ್ಯವನ್ನು
ಪಸರಿಸುವ ಕಾರ್ಯವನ್ನು
ಶ್ರದ್ಧಾಪೂರ್ವಕವಾಗಿ ಮಾಡುವುದಾಗಿ
ಶ್ರದ್ಧಾಪೂರ್ವಕವಾಗಿ ಮಾಡುವುದಾಗಿ ನಾನು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಪ್ರತಿಜ್ಞೆ ಮಾಡುತ್ತೇನೆ.
ನಾನು ಪ್ರತಿಜ್ಞೆ ಮಾಡುತ್ತೇನೆ.
ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್.